ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಎಂಬತ್ತೇಳನೇ ಪ್ರಶ್ನೆನ ನೋಡೋಣ. With reference to physical capital in Indian economy, consider the following pairs ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಐಟಮ್ಸ್ ಮತ್ತು ಕ್ಯಾಟಗರಿನ ಕೊಟ್ಟಿದ್ದಾರೆ. ಸೊ ಐಟಮ್ಸಲ್ಲಿ ಫಾರ್ಮರ್ಸ್ ಪ್ಲೋ, ಅದನ್ನು ವರ್ಕಿಂಗ್ ಕ್ಯಾಪಿಟಲ್ ಕ್ಯಾಟಗರಿಗೆ ಹಾಕಿದ್ದಾರೆ. ಕಂಪ್ಯೂಟರ್ನ fixed capital, yarn used by the weaver fixed capital, ಪೆಟ್ರೋಲನ್ನು working capital. How many of the above pair are correctly matched ಅಂತ ಹೇಳಿ ಕೇಳಿದ್ದಾರೆ. ಇದು ಕೂಡ ಬೇಸಿಕ್ ಎಕನಾಮಿಕ್ಸ್ ಕ್ವಶನ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ನಾವು ಜನರಲಿ ಎರಡು ಥರ ಇರ್ತದೆ, ಒಂದು ಫಿಕ್ಸ್ಡ್ ಫಿಸಿಕಲ್ ಕ್ಯಾಪಿಟಲ್, ಇನ್ನೊಂದು ವರ್ಕಿಂಗ್ ಕ್ಯಾಪಿಟಲ್. ಸೊ ಫಿಸಿಕಲ್ ಕ್ಯಾಪಿಟಲಲ್ಲಿ ಟೂಲ್ಸ್, ಮಿಷನರಿ, ಬಿಲ್ಡಿಂಗು ಅವೆಲ್ಲ, ಟರ್ಬ turbines, computer, generator, farmers plough ಇವೆಲ್ಲ ಫಿಸಿಕಲ್ ಕ್ಯಾಪಿಟಲ್, ಫಿಕ್ಸ್ಡ್ ಕ್ಯಾಪಿಟಲ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ಇಲ್ಲಿ ಒಂದೇ ಫಾರ್ಮರ್ಸ್ ಪ್ಲೋ ಇದು ತಪ್ಪಾಗುತ್ತೆ, ಕಂಪ್ಯೂಟರ್ ಕರೆಕ್ಟ್ ಆಗುತ್ತೆ. ಅದೇ ರೀತಿಯಾಗಿ ವರ್ಕಿಂಗ್ ಕ್ಯಾಪಿಟಲ್ ಅಂತ ಹೇಳಿದ್ರೆ ಏನು ರಾ ಮೆಟೀರಿಯಲ್ಸನ್ನು ಯೂಸ್ ಮಾಡ್ತೀವಲ್ಲ, ಅದನ್ನು ವರ್ಕಿಂಗ್ ಕ್ಯಾಪಿಟಲ್ ಅಂತ ಹೇಳಿ ಕರೀತಾರೆ. ಇಲ್ಲಿ production requires variety of raw materials. ಇದರಲ್ಲಿ some money also some money is always required during production to make payment and buy other necessary item. Raw materials and money in hand is called as working capital. So ಇದರಲ್ಲಿ ನಾವು ನೋಡ್ಬೋದು, ಯಾನ್ ಯಾನ್ ಅಂತ ಹೇಳಿದ್ರೆ ಇದು ರಾ ಮೆಟೀರಿಯಲ್ ವೀವರ್ಸ್ ಯೂಸ್ ಮಾಡ್ತಾರೆ. ಪೆಟ್ರೋಲ್ ಕೂಡ ರಾ ಮೆಟೀರಿಯಲ್ ಆಗಿ ಯೂಸ್ ಮಾಡುತ್ತೆ ಮೆಷಿನರಿಗೆ. ಸೊ ಇದು ತಪ್ಪಿದೆ, ಇದು ಕರೆಕ್ಟ್ ಇದೆ. ಸೊ ಇದು ವರ್ಕಿಂಗ್ ಕ್ಯಾಪಿಟಲ್ ಕರೆಕ್ಟ್ ಇದೆ. ಅದೇ ರೀತಿಯಾಗಿ ಕಂಪ್ಯೂಟರ್ ಫಿಕ್ಸ್ಡ್ ಕ್ಯಾಪಿಟಲ್ ಕರೆಕ್ಟ್ ಇದೆ. ಸೊ ಎರಡು ಕರೆಕ್ಟ್ ಇದಾವೆ. ಸೊ ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.